ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರ ಬಿಗ್ ಬಾಸ್ ಮನೆ ಅಂತೂ ಬಿಗ್ ಬಾಸ್ ಫ್ಯಾಮಿಲಿ ರೌಂಡ್ ಆಗಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ತುಂಬಾ ಎಮೋಷ್ನಲ್ ವೀಕ್ ಕೂಡ ಅಂತ ಹೇಳ್ಬೋದು. ಅದಲ್ಲದೆ ಈ ವಾರ ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ತುಂಬಾ ವಿಭಿನ್ನವಾಗಿದೆ ಅಂತಲೇ ಹೇಳ್ಬೋದು. ಕಳೆದ ಸಂಚಿಕೆಯಲ್ಲಿ ಬಿಗ್ ಬಾಸ್ ಕ್ಯಾಪ್ಟನ್ಸಿ ಗೆದ್ದಿದ್ದು ಯಾರಂತ ಇವೆಲ್ಲ ನೋಡಿದ್ದೀರ, ಆ ಯಾರೆಲ್ಲ ಆಯ್ಕೆ ಆಗಿದೆ ಅಂತ ನೋಡಿದ್ದಾರೆ. ಅದೇ ರೀತಿ ಈ ದಿನ ಅಂದರೆ ಮೋಕ್ಷಿತಾ, ಗೌತಮಿ, ಮಂಜಣ್ಣ ಇವ್ರ ಮೂವರಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದವ್ರು ಯಾರು ಅನ್ನೋದ್ರ ನೋಡೋಣ ಬನ್ನಿ ಈ ತ್ರಿಮೂರ್ತಿಗಳಲ್ಲಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಳೆದ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ರಿಸಲ್ಟ್ ಆಗಿ ಬದಲಾಗಿದ್ದರೆ, ಈ ವಾರ ಬಿಗ್ ಬಾಸ್ ಮನೆ ಅಂತೂ ಫ್ಯಾಮಿಲಿ ರೌಂಡ್ ಆಗಿ ಬದಲಾಗಿದೆ ಅಂತ ಹೇಳ್ಬೋದು. ಮನೆ ತುಂಬ ನಗು, ಖುಷಿ, ಸಂತೋಷ ತುಂಬಿದೆ ಅಂತ ಹೇಳ್ಬೋದು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ. ಅದಲ್ಲದೆ ಈಗಾಗಲೇ ಭವ್ಯಗೌಡ ಅವರ ತಾಯಿ, ಅಕ್ಕನ ಮಗಳು ಹಾಗೂ ಅವ್ರ ಅಕ್ಕ ಬಂದಿದ್ದರು. ಹಾಗೆ ತ್ರಿವಿಕ್ರಮ್ ಅವ್ರ ಫ್ಯಾಮಿಲಿಯಿಂದ ಅವರ ಅಮ್ಮ ಬಂದಿದ್ದರು. ರಜತ್ ಅವ್ರ ಫ್ಯಾಮಿಲಿಯಿಂದ ಅವ್ರ ಹೆಂಡತಿ ಹಾಗೂ ಅವರ ಮಕ್ಕಳು ಕೂಡ ಬಂದಿದ್ದರು. ಈ ಮೂರಲ್ಲಿ ಈಗಾಗಲೇ ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ಆಡಿಸಿದ್ರು ಬಿಗ್ ಬಾಸ್. ಹೌದು, ಈ ಮೂರಲ್ಲಿ ಯಾರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಬೇಕು ಅನ್ನೋದ್ರ ಬಗ್ಗೆ ಬಿಗ್ ಬಾಸ್ ಒಂದು ಗೇಮ್ಸ್ ಅದನ್ನು ಆಡಿಸಿದ್ರು. ಅಂದರೆ ಒಂದು ಟಾಸ್ಕ್ ರೀತಿ ಕೊಟ್ಟು ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕಿಗೆ ಸೆಲೆಕ್ಟ್ ಆಗೋಕ್ಕೆ ಒಂದು ಆಟ ಕೊಟ್ಟಿದ್ರು. ಆ ಆಟದ ಹೆಸರು ಬಂದು ಬಿಲ್ಲುಗಳ ಮೇಲೆ ಚೆಂಡಿನ ಪಯಣ ಅಂತ ಈ ಟಾಸ್ಕ್ ಕೊಟ್ಟಿದ್ರು. ಈ ಟಾಸ್ಕ್ ನೋಡಿರ್ಬೋದು, ಮೂರು ಜನನೂ ಆಟ ಆಡ್ತಾರೆ. ಇದರಲ್ಲಿ ಫಸ್ಟ್ ರಜತ್ ಅವ್ರು ಕಂಪ್ಲೀಟ್ ಮಾಡ್ತಾರೆ. ರಜತ್ ಅವ್ರು ರಜತ್ ಅವ್ರು ತಮ್ಮದು ಆಟನ ಸ್ಲೋಗಿ ಸ್ಟಾರ್ಟ್ ಮಾಡ್ತಾರೆ. ಆದರೆ ಅವರು ಅವರೇ ಫಸ್ಟ್ ಕಂಪ್ಲೀಟ್ ಮಾಡ್ತಾರೆ. ಎಲ್ಲರೂ ಅಂದ್ಕೊಂಡಿರ್ತಾರೆ ರಜತ್ ಅವರು ಈ ಆಟನ ಸೋಲ್ತಾರೆ ಅನ್ನೋ ಮಟ್ಟಿಗೆ ಹೋಗಿರುತ್ತೆ. ಆದರೆ ರಜತ್ ಅವರೇ ಫಸ್ಟ್ ಈ ಟಾಸ್ಕ್ನ ಕಂಪ್ಲೀಟ್ ಮಾಡ್ತಾರೆ, ಕ್ಯಾಪ್ಟನ್ಸಿ ಆಯ್ಕೆಗೆ ಆಗಿ ಹೋಗೋದು. ನೆಕ್ಸ್ಟ್ ಬಂದು ತ್ರಿವಿಕ್ರಮ್ ಅವ್ರು ಫಸ್ಟೇ ಜೋಡಿಸಿರ್ತಾರೆ. ಆದರೆ ಅವ್ರು ಬಾಲ್ ಹೋಗಿ ಜಸ್ಟ್ ಮಿಸ್ ಆಗಿ ಮಿಸ್ ಆಗಿ ಬೀಳ್ತಿರುತ್ತೆ. ಅವರು ಸೆಕೆಂಡಾಗಿ ಆಯ್ಕೆ ಆಗ್ತಾರೆ ಅಂತ ಹೇಳಿ ಇವರಿಬ್ಬರು ಟಾಸ್ಕ್ ಕಂಪ್ಲೀಟ್ ಮಾಡಿ ಇವರಿಬ್ಬರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ. ಭವ್ಯಗೌಡರು ಏನು ಜೋಡ್ಸೋದು ಜೋಡಿಸಿದ್ರು, ಆದರೆ ಬಾಲ್ ಒಳಗೋಗಿ ಬೀಳಲಿಲ್ಲ ಅವ್ರದ್ದು, ಅದು ಪ್ರಾಬ್ಲಮ್ ಆಯಿತು ಭವ್ಯಗೌಡ ಅವ್ರದ್ದು. ಇವರಿಬ್ಬರು ಟ್ಯಾಪ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ. ಅದಲ್ಲದೆ ಇವತ್ತಿನ ಕ್ಯಾಪ್ಟನ್ಸಿ ಟಾಸ್ಕ್ ಅಂದರೆ ಕಳೆದ ಸಂಚಿಕೆಯಲ್ಲಿ ನೋಡಿರ್ಬೋದು ನೀವು ಯಾರ್ಯಾರು ಬಂದಿದ್ದಾರೆ ಅಂತಂದರೆ ಮೋಕ್ಷಿತ ಅವರ ತಂದೆ ತಾಯಿ ಹಾಗೂ ತಮ್ಮ ಬಂದಿದ್ದರು. ಹಾಗೆ ಮಂಜಣ್ಣವ್ರ ಫ್ಯಾಮಿಲಿಯಿಂದ ಅವ್ರ ಅಕ್ಕ, ಅವ್ರ ಅಕ್ಕನ ಮಗಳು ಹಾಗೂ ಅವ್ರ ಅಪ್ಪ ಅಮ್ಮ ಬಂದಿದ್ದರು. ಹಾಗೆ ಗೌತಮಿ ಜಾಧವ್ ಅವ್ರ ಮನೆಯಿಂದ ಅವ್ರ ಹಸ್ಬೆಂಡ್ ಬಂದಿದ್ದರು. ಅಷ್ಟೇ ಅಲ್ಲದೆ ಅವ್ರದ್ದು ಆ್ಯನಿವರ್ಸರಿ ಕೂಡ ಇರುತ್ತೆ, ಅದನ್ನು ಕೂಡ ಸೆಲೆಬ್ರೇಟ್ ಮಾಡ್ತಾರೆ ಬಿಗ್ ಬಾಸ್ ಮನೆಯಲ್ಲಿ. ಇದಲ್ಲದೆ ಈ ವಾರ ಅಂದರೆ ಇವರ ಕ್ಯಾಪ್ಟನ್ಸಿ ಟಾಸ್ಕ್ ಆಯ್ಕೆ ಬಗ್ಗೆ ಇವ್ರ ಮೂರ ಮೇಲೆ ಕಾಂಪಿಟೇಷನ್ ಬಿದ್ದಿದೆ ಅಂತ ಹೇಳ್ಬೋದು. ಯಾರಂತಂದರೆ ಮೋಕ್ಷಿತಾ, ಗೌತಮಿ ಹಾಗೂ ಮಂಜಣ್ಣ ಅವ್ರ ಮೂರು ಮೂರು ಒಂದೇ ಮೂರು ತ್ರಿಮೂರ್ತಿಗಳು, ಮೂರು ಫ್ರೆಂಡ್ಸ್ ಆಗಿದ್ದವರು, ಅಣ್ಣ ತಂಗಿ ಗೆಳೆಯ ಗೆಳತಿ ಮೂವರ ಮಧ್ಯೆ ಕ್ಯಾಪ್ಟನ್ಸಿ ಪೈಪೋಟಿ ಬಿದ್ದಿದೆ ಅಂತಲೇ ಹೇಳ್ಬೋದು. ಇವ್ರಿಗೆ ಸಪೋರ್ಟ್ ಮಾಡೋಕ್ಕಂತೇಳಿ ಇವ್ರ ಫ್ಯಾಮಿಲಿ ಸತನೂ ಇದ್ದಾರೆ ಈ ವಾರ. ಅದಲ್ಲದೆ ಮೋಕ್ಷಿತವ್ರು ಹೇಗೂ ಹೇಳ್ತಿದ್ರು, ಇಂಡಿವಿಜುವಲ್ ಆಗಿದ್ದರೆ ಅದು ಮಜಾನೇ ಬೇರೆ ಇರುತ್ತೆ ಕ್ಯಾಪ್ಟನ್ಸಿ ಟಾಸ್ಕಿಗೆ ಅಂತೇಳಿ. ಅದೇ ರೀತಿ ಬಿಗ್ ಬಾಸ್ ಈ ಸಲ ಟಾಸ್ಕ್ ಕೊಟ್ಟಿದ್ದಾರೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗೋಕ್ಕೆ. ಇದರಲ್ಲಿ ಫಸ್ಟ್ ಯಾರು ಕಂಪ್ಲೀಟ್ ಮಾಡ್ತಾರೆ ಅಂತಂದರೆ ಅದು ಬಂದು ಮಂಜಣ್ಣ ಅವ್ರು ಫಸ್ಟ್ ಕಂಪ್ಲೀಟ್ ಮಾಡ್ತಾರೆ ಈ ಟಾಸ್ಕ್ನ, ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗೋದು. ಸೆಕೆಂಡ್ನಲ್ಲಿ ಗೌತಮಿ ಹಾಗೂ ಮೋಕ್ಷಿತ ಅವ್ರಿಗೆ ಬಿದ್ದಿರುತ್ತೆ ಕಾಂಪಿಟೇಷನ್. ಆಗ ಇದು ಯಾರು ಸೆಕೆಂಡ್ ಎಲ್ಲಿ ಯಾರು ಆಯ್ಕೆ ಆಗ್ತಾರೆ ಅಂತ ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ, ಅದು ಬಂದು ಮೋಕ್ಷಿತ ಅವರು ಕೂಡ ಆಯ್ಕೆ ಆಗ್ತಾರೆ ಈ ವಾರ. ಫಸ್ಟ್ ಮಂಜಣ್ಣ ಅವ್ರು ಕಂಪ್ಲೀಟ್ ಮಾಡ್ತಾರೆ, ಆಗ ನಂತರ ಮೋಕ್ಷಿತ ಅವ್ರು ಕಂಪ್ಲೀಟ್ ಮಾಡ್ತಾರೆ. ಆದರೆ ಗೌತಮಿ ಅವರು ಈ ಆಟನ ಸೋತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಮೋಕ್ಷಿತ ಅವರು ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಿಲ್ಲ. ಮಂಜಣ್ಣ ಹಾಗೂ ಇವತ್ತಿನ ಸಂಚಿಕೆಯಲ್ಲಿ ಮಂಜಣ್ಣ ಹಾಗೂ ಮತ್ತೆ ಮೋಕ್ಷಿತ ಅವ್ರು ಸೆಲೆಕ್ಟ್ ಆಗಿದ್ದಾರೆ. ಇವತ್ತಿನ ಸ ಎಪಿಸೋಡ್ನಲ್ಲಿ ನೀವು ನೋಡ್ಬೋದು ಅದನ್ನು.
ಮೋಕ್ಷಿತರಿಗಂತೂ ಕಣ್ಣಲ್ಲಂತೂ ಆನಂದ ಬಾಷ್ಪನೇ ಬಂದ್ಬಿಡುತ್ತೆ ಅಂತ ಹೇಳ್ಬೋದು. ಅವ್ರು ತುಂಬ ಸಲ ಕ್ಯಾಪ್ಟನ್ ಆಗಬೇಕು ಅಂದ್ಕೊತಿದ್ರು. ಅದು ಇಂಡಿವಿಜುವಲ್ ಆಡಿ ನಾನು ಕ್ಯಾಪ್ಟನ್ ಆಗಬೇಕು ಅಂದ್ಕೊಂಡಿದ್ರು, ಯಾರೂ ಸಹಾಯ ಇಲ್ಲದೆ. ಅದೇ ರೀತಿ ಅದೇ ರೀತಿ ಇಂಡಿವಿಜುವಲ್ ಆಡಿ ಅದೇ ಕ್ಯಾಪ್ಟನ್ಸಿ ಆಗಿಲ್ಲ, ಅವ್ರು ಕ್ಯಾಪ್ಟನ್ ಆಗಿಲ್ಲ, ಆದರೆ ಕ್ಯಾಪ್ಟನ್ಸಿ ಆಯ್ಕೆಗೆ ಆಯ್ಕೆ ಆಗಿ ಆಡಿದ್ದಾರೆ, ಇಂಡಿವಿಜುವಲ್ ಆಗಿ ಆಯ್ಕೆ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರೆಲ್ಲ ಆಯ್ಕೆ ಆಗಿದ್ದಾರೆ ಅಂತ ನೋಡೋದಾದರೆ ತ್ರಿವಿಕ್ರಮ್, ರಜತ್, ಮಂಜಣ್ಣ, ಮೋಕ್ಷಿತ್ ಅವರು ಆಗಿದ್ದಾರೆ. ಇನ್ನು ನಾಳೆ ಸಂಚಿಕೆಯಲ್ಲಿ ಹನುಮಂತು, ಚೈತ್ರ ಕುಂದಾಪುರ್ ಹಾಗೂ ಧನರಾಜ್ ಅವರು ಇವ್ರ ಮುದ್ ಇವ್ರ ಮೂರು ಜನದಲ್ಲಿ ಕ್ಯಾಪ್ಟನ್ಸಿ ಆಯ್ಕೆಗೆ ಕಾಂಪಿಟೇಷನ್ ಬೀಳುತ್ತೆ ಅಂತ ಹೇಳ್ಬೋದು. ಟಾಸ್ಕ್ ಕೊಡ್ತಾರೆ. ಇವ್ರು ಮೂರು ಯಾರು ಗೆಲ್ತಾರೆ ಅಂತ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ನಾನು. ಅದಲ್ಲದೆ ಇವತ್ತಿನ ಫ್ಯಾಮಿಲಿ ರೌಂಡ್ನಲ್ಲಿ ಅದೇ ಧನರಾಜ್ ಅವ್ರ ಫ್ಯಾಮಿಲಿ ಕೂಡ ಬಂದಿದೆ, ಹಾಗೆ ಹನುಮಂತ್ ಅವ್ರ ಫ್ಯಾಮಿಲಿ ಕೂಡ ಬರುತ್ತೆ, ಹಾಗೆ ಚೈತ್ರ ಕುಂದಾಪುರ ಅವ್ರ ಫ್ಯಾಮಿಲಿ ಫ್ಯಾಮಿಲಿಯವರು ಕೂಡ ಬರ್ತಾರೆ. ಚೈತ್ರ ಕುಂದಾಪುರ ಅವ್ರ ಫ್ಯಾಮಿಲಿಯವರು ಇವ್ರು ಮೂರು ಫ್ಯಾಮಿಲಿ ಬಂದಮೇಲೆ ಯಾರು ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗಿದ್ದಾರೆ ಅಂತೇಳಿ ನಿಮಗೆ ಟಿ ವಿಗೆ ಮುಂದೆ ನಾನು ಅಪ್ಡೇಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಈ ವಾರ ಫ್ಯಾಮಿಲಿ ರೌಂಡ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ, ಈ ಕ್ಯಾಪ್ಟನ್ಸಿ ಆಯ್ಕೆ ಬಗ್ಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.